ನಮಸ್ಕಾರ ವೀಕ್ಷಕರೇ, ನಾನು ಎಂ ಮಹಾದೇವ ಸ್ವಾಮಿ.
ಯಳಂದೂರು ತಾಲೂಕಿನಲ್ಲಿಂದು ಉಪವಿಭಾಗಾಧಿಕಾರಿ ಭರವಸೆಯ ಮೇರೆಗೆ ಪುರಾಣಿ ಪೋಡಿನ ಮತದಾನ ಬಹಿಷ್ಕಾರ ಅಂತ್ಯ. ಯಳಂದೂರು ತಾಲೂಕಿನ ಪುರಾಣಿ ಪೋಡಿನಲ್ಲಿ ಮತದಾನ ಬಹಿಷ್ಕಾರ ಹಾಗೂ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಶನಿವಾರ ಕೊಳ್ಳೇಗಾಲದ ಉಪವಿಭಾಗಾಧಿಕಾರಿ ಶಿವಮೂರ್ತಿ ಅವರು ಭೇಟಿ ನೀಡಿ ಭರವಸೆ ನೀಡಿದ ಮೇಲೆ ಮತದಾನಕ್ಕೆ ಒಪ್ಪಿಗೆ ನೀಡಿದ ಘಟನೆ ನಡೆಯಿತು.
ಕೊಟ್ರೆ ನೀವು ಅದನ್ನ ಆಸೆ ಅಂತ ಇಟ್ಕೋಬೇಕು. ಬೇಡ ಮುಳುಗ್ತೀವಿ ಅಂದ್ರೆ ಏನರ್ಥ?
ಇಲ್ಲಿ ಕೋಟಿಗಟ್ಟಲೆ ಸ್ಯಾಂಕ್ಷನ್ ಆಗಿದೆ, ವರ್ಕ್ ಆಗಿದೆ, ಟ್ಯಾಂಕ್ ಆಗಿದೆ. ಯಾವ್ದು ಯಾವ್ದು ಮಾಡ್ಲಿಕ್ಕೆ ಕೂಡ ನಾವು ಅಬ್ಜೆಕ್ಷನ್ ಪ್ರಶ್ನೆ ಅಂತಲ್ಲ, ಈ ಪರ್ಮಿಷನ್ ಅಪ್ಲಿಕೇಶನ್ ನೀವು ಏಕ ನಾವು ತಿರಸ್ಕಾರ ಮಾಡಿದ್ವಿ ಅಂತ ಅನ್ಯತಾ ಭಾವಿಸಬೇಡಿ.
ಇಲ್ಲಿ ಡೆವಲಪ್ಮೆಂಟ್
ಮಾಡಿ ಅಪ್ಲಿಕೇಶನ್ ಕೊಡಿ.
ಇಲ್ಲಿ
ಸರ್, ಯಾರು ಕೊಡ್ಬೇಕು?
ನಮ್ಗೆ ಯಾವ್ದು ಬೆಳವಣಿಗೆ ಬೆಳೆದಾಗ ನಾವು ಯಾವ್ದು ಉಪಯೋಗ ಮಾಡಬಹುದು. ಇಲ್ಲಿ ಇಲ್ಲೇನಾದ್ರು ಪಕ್ಕದಲ್ಲಿ ಏನಾದ್ರು ದೊಡ್ಡ ಮೈದಾನ ಕಾರಣ ಬೇಕಲ್ಲ ನಮ್ಗೆ. ಆ ರಸ್ತೆ ಬೇಡ, ಈ ರಸ್ತೆ ಬೇಕು ಅನ್ನೋದಕ್ಕೆ ನಾವು ಈ ರಸ್ತೆ ಮಾಡೋದ್ರಿಂದ ಇದು ಉಪಯೋಗ ಆಗ್ತಾ ಇದೆ. ಈ ರಸ್ತೆ ನಮ್ಗೆ ಬೇಡ ಅನ್ನೋದಕ್ಕೆ ಏನ್ ಕಾರಣ ಹೇಳ್ತೀರಾ ನೀವು?
ಇಲ್ಲಿ ಮಳೆ ಬಂದರೆ ಎಲ್ಲ ಕೊಚ್ಕೊಂಡು ಹೋಗುತ್ತೆ ಸರ್. ಬೆಟ್ಟ ಏರಲ್ಲ ದಾರಿ.
ನಮ್ಮೆಲ್ಲರಿಗೂ ನೀಡಿರುವ ಮೂಲಭೂತ ಹಕ್ಕು ಹಾಗೂ ಕರ್ತವ್ಯವಾಗಿದೆ. ಆದುದರಿಂದ ನಾವೆಲ್ಲರೂ ಚುನಾವಣೆಯ ಹಬ್ಬದಲ್ಲಿ ಕಡ್ಡಾಯವಾಗಿ ಭಾಗಿಯಾಗುತ್ತೇವೆ.
ಹಬ್ಬದಲ್ಲಿ ಕಡ್ಡಾಯವಾಗಿ ಭಾಗಿಯಾಗುತ್ತೇವೆ.
ನಮ್ಮ ಹಕ್ಕಾದ ಮತದಾನವನ್ನು ತಪ್ಪದೇ ಮಾಡಿ ಸುಭದ್ರವಾದ ಸರ್ಕಾರ ರಚನೆಗೆ ನಮ್ಮ ಕೊಡುಗೆಯನ್ನು ನೀಡುತ್ತೇವೆ ಎಂದು ಪ್ರಮಾಣೀಕರಿಸುತ್ತೇವೆ.
ನಮ್ಮ ಹಕ್ಕಾದ ಮತದಾನವನ್ನು ತಪ್ಪದೇ ಮಾಡಿ ಸುಭದ್ರವಾದ ಸರ್ಕಾರ ರಚನೆಗೆ ನಮ್ಮ ಕೊಡುಗೆಯನ್ನು ನೀಡುತ್ತೇವೆ ಎಂದು ಪ್ರಮಾಣೀಕರಿಸುತ್ತೇವೆ.
ನಾವು ಊಟ ಮಾಡಲ್ಲ, ನಾವು ಉಪವಾಸ ಸತ್ಯಾಗ್ರಹ ಮಾಡ್ತೀವಿ ಅಂತೇಳಿ ಉಪವಾಸ ಸತ್ಯಾಗ್ರಹ 3 ದಿನ ಮಾಡ್ತಾಯಿದ್ರು. ಇವತ್ತು AC ಸಾಹೇಬರು ಬಂದು, ಇಲ್ಲ ಇವತ್ತಿನ ನಿಮ್ಮ ಕುಂದುಕೊರತೆಗಳ ಸಮಸ್ಯೆಗಳನ್ನು ಹೇಳಿದ್ದೀರಿ, ಇವತ್ತು ಇಲ್ಲಿ ಮೂಲಭೂತ ಸೌಕರ್ಯ ಏನಿಲ್ಲ ಅಂತ ಅಂದ್ಬಿಟ್ಟು ಆ ಬೇಡಿಕೆಗಳನ್ನ ಹೇಳಿದಾಗ ಬೇಡಿಕೆಗಳನ್ನ ಇಲ್ಲ ನಾವು ಜಿಲ್ಲಾಧಿಕಾರಿಗಳೇ ಬರಬೇಕು, ನಾವು ಧರಣಿನ ಮಾಡ್ತೀವಿ, ನಾವು ಉಪವಾಸ ಸತ್ಯಾಗ್ರಹನ ಮಾಡ್ತೀವಿ ಅಂತೇಳಿ ಎಲ್ಲ ನಮ್ಮ ಊರ ಜನ ಸೇರ್ಕೊಂಡು ಒಂದು ಹೋರಾಟನ ಮಾಡುವಾಗ ಇಲ್ಲೆಲ್ಲ ನಾವೇ ಬಂದಿದ್ದೀವಿ, ನಮ್ಮನ್ನೇ ಕಳಿಸಿದ್ದಾರೆ ಮೇಡಮ್ ಅಂತೇಳಿ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ.
2 ತಿಂಗಳೊಳಗೆ ನಾವು ವಿದ್ಯುತ್ ಮಾಡ್ತೀವಿ, ನಾವು ಕಂಬಗಳನ್ನ ನಡೆಸ್ಕೊಟ್ಟು ನಾವು ಇಲ್ಲಿಗೆ ಕರೆಂಟಿನ ಮೂಲಕ ನಾವು ರಸ್ತೆನೂ ಕೂಡ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಕುಡಿಯೋ ನೀರಿನ ವ್ಯವಸ್ಥೆನೂ ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವತ್ತು ಅವ್ರು ಕೊಟ್ಟಿರುವಂಥ ಭರವಸೆ, ಅವ್ರು ಕೊಟ್ಟಿರುವಂಥ ಒಂದು ನಿರ್ಧಾರ ಏನೂ ಆಗಿಲ್ಲ ಅಂತಂದ್ರೆ ಈ ಥರ ಒಂದು ಭರವಸೆಗಳು ಸುಮಾರು ಹಿಂದೆಯಿಂದ ನಡ್ಕೊಂಡು ಬಂದಿದೆ. ಇದು ಕೂಡ ಇವತ್ತು ಹಿಂಗೆ ಇದೇ ಭರವಸೆಗಳು ಹಂಗಾದ್ರೆ ಮುಂದಿನ ಹೋರಾಟ ಆ ಇಲಾಖೆ ಸಂಬಂಧಪಟ್ಟಾಗೆ ಅಲ್ಲೇ ಕೂತ್ಕೊಂಡು ನಾವು ಉಪವಾಸ ಸತ್ಯಾಗ್ರಹವನ್ನು ಮಾಡೋದಂತೂ ಖಂಡಿತ ಖಂಡಿತ ಅದು ಮಾಡೇ ಮಾಡ್ತೀವಿ. ಈ ಪ್ರತಿಫಲ ನಮ್ಮ ಒಂದು ಸೋಮವಾರದವರೆಗೆ ಅರಣ್ಯ ಇಲಾಖೆಯವರು ಹೇಳಿದರೆ ನಾವು ಮಾತಾಡ್ತೀವಿ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆಗೆ ಅಂತ ಹೇಳಿದ್ದಾರೆ. ಮಾತಾಡಿ ಒಂದು ತೀರ್ಮಾನ ತಗೊಂಡಿಲ್ಲ ಅಂತಂದ್ರೆ ನಾವು ಅವ್ರ ಕಚೇರಿ ಎದುರು ನಾವು ಧರಣಿಯನ್ನ ಕೂರ್ತೀವಿ.
ಅದರಲ್ಲೂ ಕೂಡ ಪುರಾಣಿ ಪೋರ್ಟ್ನಲ್ಲಿ ಈ ಸಲ ಲೋಕಸಭಾ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೀನಿ ಅನ್ನುವಂಥ ವಿಷಯ ಸುದ್ದಿ ಬಂದಂಥ ಹಿನ್ನೆಲೆಯಲ್ಲಿ ಮೊನ್ನೆ ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಅವರು ಇವತ್ತು ಬರಬೇಕಿತ್ತು. ಇವತ್ತು ವಿಡ್ರಾ ಇರೋದ್ರಿಂದ ಅವ್ರ ಪರವಾಗಿ ನಾನು ಮತ್ತು ನಮ್ಮ ಯಳಂದೂರು ತಹಸೀಲ್ದಾರ್ ಮತ್ತು ಕೊಳ್ಳೇಗಾಲ ತಹಸೀಲ್ದಾರ್ ಮತ್ತು EO ಮತ್ತು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳು, ಅರಣ್ಯ ಇಲಾಖೆಯವರು ಮತ್ತು ಎಲ್ಲ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಬಂದು ಜನಗಳ ಜೊತೆ ಮಾತಾಡಿ ಅವರ ಬಹುಮುಖ್ಯವಾದಂಥ ಬೇಡಿಕೆ ಏನಪ್ಪ ಅಂದರೆ ಒಂದು ರಸ್ತೆ ಮಾಡಿಕೊಡ್ಬೇಕು ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಮತ್ತು ಇಲ್ಲಿಗೆ ವಿದ್ಯುತ್ ಶಕ್ತಿಯ ಸಂಪರ್ಕನ ಕಲ್ಪಿಸಬೇಕು ಅಂತ ಹೇಳಿದ್ದಾರೆ. ಈಗ ನಿಮ್ಮೆಲ್ಲರೂ ಗೊತ್ತಿರುವ ಹಾಗೆ ಏನು ವಾಸ್ತವಾಂಶದಲ್ಲಿ ಏನೇನು ನಡೆದಿದೆ ಅನ್ನುವಂಥ ವಿಚಾರನ ಅವ್ರಿಗೆ ಹೇಳಿದ್ವಿ. ಈಗಾಗಲೇ ನಮಗೆ KBಯಿಂದ ಸುಮಾರು 1 ಕೋಟಿ 70 ಲಕ್ಷ ಬಿಡುಗಡೆಯಾಗಿ ಈಗಾಗಲೇ ಅದು ಟೆಂಡರು ಕೂಡ ಆಗಿ ಪರಿವೇಜ ಹಂತದಲ್ಲಿ ಈಗ ಇದೆ. ಅದು ಇನ್ನೊಂದು 45-50 ದಿನದಲ್ಲಿ ಅದು ಕೆಲಸ ಕೂಡ ಪ್ರಾರಂಭ ಆಗ್ತಾಯಿದೆ ಅಂತ ಕೂಡ ಹೇಳಿದ್ವಿ. ಈಗ ರಸ್ತೆ ಬಗ್ಗೆನೂ ಕೂಡ ಹೇಳಿದ್ದಾರೆ. ಅದನ್ನು ಕೂಡ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಸೋಮವಾರ ಅವ್ರಿಗೊಂದು ಪ್ರಸ್ತಾವನೆ ಸಲ್ಲಿಸಿ ಒಂದು ಡ್ರೋನ್ ಮಾಡಿಕೊಡ್ಬೇಕು ಅಂತ ಹೇಳಿದ್ದಾರೆ. ಅದು ಕೂಡ ನಾವು ಮಾಡಿಸ್ಕೊಡ್ತೀವಿ. ವಿದ್ಯುತ್ ಶಕ್ತಿ ಬಂದರೆ ಆಟೋಮೆಟಿಕ್ ಆಗಿ ನಮಗೆ JJM scheme already ದುಡ್ಡೆಲ್ಲ ಅಲಾಟ್ಮೆಂಟ್ ಆಗಿರೋದ್ರಿಂದ ಆಟೋಮೆಟಿಕ್ ಎಲ್ಲರೂ ಕೂಡ ಮನೆ ಮನೆಗೆ ಗಂಗೆ ಅಂತ ಸ್ಕೀಮ್ನಲ್ಲಿ ಎಲ್ಲರೂ ಮನೆಗೂ ಕೂಡ ನಾವು ನೀರನ್ನ ಕೊಡುವಂಥ ವ್ಯವಸ್ಥೆಯನ್ನು ಕೂಡ ಮಾಡ್ತೀವಿ. ಎಲ್ಲ ಮುಖಂಡರು ಕೂಡ ಜೊತೆ ಕೂಡ ಮಾತಾಡಿದ್ವಿ. ಅವರು ಕೂಡ ಎಲ್ಲರೂ ಕೂಡ ಮನವೊಲಿಸಿ ಮತದಾನ ಬಹಿಷ್ಕಾರನ ಹಿಂತೆಗೆದು ಒಪ್ಕೊಂಡಿದ್ದಾರೆ. ಎಲ್ಲ ಮಾಧ್ಯಮದವರು ಕೂಡ ಎಲ್ಲರೂ ಕೂಡ ಬಂದಿದ್ರು. ನಿಮ್ಮೆಲ್ಲರೂ ಕೂಡ ಧನ್ಯವಾದಗಳು ಹೇಳಿ ಈ ಸಭೆಯನ್ನು ಮುಕ್ತಾಯ ಮಾಡಿದ್ವಿ.